ಕರ್ನಾಟಕದಲ್ಲಿ ಇರ್ತಕ್ಕಂತ ಸರ್ಕಾರ ಶೇಕಡ ಅರವತ್ ಮೂರಷ್ಟು ಭ್ರಷ್ಟ ಕಳ್ಳರು ಅಲಿಬಾಬಾ ಮತ್ತು ಮೂವತ್ನಾಲ್ಕು ಜನ ಕಳ್ಳರು ಅಂತ ಜನ ಜನ ನಾವು ಹೇಳಿದ್ರಿ ತಪ್ಪು ಹೇಳಿರೋದು ತಪ್ಪು ಅಲ್ಲ ಅರವತ್ ಮೂರು ಪರ್ಸೆಂಟ್ ಎಕ್ಸ್ಟ್ರಾ ಅಂತ ಹೇಳಿದ್ರು ಅದು ನ್ಯಾಯಾಧೀಶರು ಲೋಕಾಯುಕ್ತರು ಈ ಸರ್ಕಾರನೇ ನೇಮಕ ಮಾಡಿದ್ದು ಅದು ಅಲ್ಲಿ ವೇದಿಕೆ ಮೇಲೆ ಕೂತಿದ್ದವರು ಯಾರು ಎಲ್ಲ ನ್ಯಾಯಾಧೀಶ ವೇದಿಕೆ ಮೇಲೆ ಕೂತಿದ್ದವರು ಎಲ್ಲಾರು ಕೂಡ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ನ ಜಡ್ಜ್ಗಳು ಕೂತಿದ್ರು ಅಂತ ಸಭೆಯಲ್ಲಿ ಅವರು ಅರವತ್ ಮೂರ್ ಭ್ರಷ್ಟಾಚಾರ ನೀವು ಯಾವ ಇಲಾಖೆಗೆ ಹೋದ್ರು ಅರವತ್ ಮೂರು ಪರ್ಸೆಂಟ್ ಎಲ್ಲೋದ್ರು ಅರವತ್ ಮೂರು ಪರ್ಸೆಂಟ್ ಕಮಿಷನ್ ಕೊಡದೆ ಇಲ್ಲೇನು ನಡೆಯಲ್ಲ ಕರ್ನಾಟಕ ಐದನೇ ಸ್ಥಾನದಲ್ಲಿದೆ ಭ್ರಷ್ಟಾಚಾರದಲ್ಲಿ ಐದನೇ ಸ್ಥಾನ ನಮ್ಮೇಲೆ ನಲ್ವತ್ ಪರ್ಸೆಂಟ್ ಅಂತ ಎಸ್ ಐ ಟಿ ಮಾಡಿದ್ರಲ್ಲ ನೀವು ಕದೀಮ್ರು ಕಳ್ಳರು ನೀವು ನಲ್ವತ್ ಪರ್ಸೆಂಟ್ ಅಂತ ಎಸ್ ಐ ಟಿ ಮಾಡಿದ್ರಿ ಈಗ ಅರವತ್ ಮೂರು ಪರ್ಸೆಂಟ್ ಯಾವ ಎಸ್ ಐ ಟಿ ಮಾಡ್ತೀರಾ ಹೇಳಿ ನಿಮ್ ಮಕಕ್ಕೆ ಮಂಗಳಾರತಿ ಎತ್ತಿದಾರಲ್ಲ ಕೋರ್ಟು ನ್ಯಾಯಾಧೀಶರು ನಿಮ್ಗೆ ಮಾನ ಮರ್ಯಾದೆ ಇದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೋದು ಮಾಡಿ ಇದಕ್ಕೆ ಎಸ್ ಐ ಟಿ ನಮಗ್ ಮಾಡಿದ್ರಲ್ಲ ಮಾಡಿ ಸಿಬಿಐ ತನಿಖೆ ನಿಮ್ ಧೈರ್ಯ ಇದ್ರೆ ಮಾಡಿ ಸಿಬಿಐ ತನಿಖೆ ಮಾಡಿ ಯಾವ ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಭ್ರಷ್ಟಾಚಾರಗಳು ನಡೀತಾ ಇದೆ ಅಂತ ಜಗ ಜಾಹೀರಾತು ಅಂದ್ರೆ ಪ್ರತಿಯೊಂದು ಕರ್ನಾಟಕ ನಾವ್ ಹೇಳ್ತಾ ಇದ್ರಿ ಯಾವುದೇ ರಾಜ್ಯದ ಚುನಾವಣೆ ನಡೆದ್ರೆ ಕರ್ನಾಟಕ ಎ ಟಿ ಎಂ ಸೋನಿಯಾ ಗಾಂಧಿ ಅವರಿಗೆ ರಾಹುಲ್ ಗಾಂಧಿ ಅವರಿಗೆ ದುಡ್ಡು ಕೊರೋವರ್ಗು ಅಷ್ಟೇ ಇಲ್ಲಿ ಅಧಿಕಾರ ಯಾರು ಜಾಸ್ತಿ ಕೊಡ್ತಾರೋ ಅವರು ಅಧಿಕಾರದಲ್ಲಿ ಮುಂದುವರಿತಾರೆ ಕಡಿಮೆ ಕೊಡೋರಲ್ಲ ಅಧಿಕಾರದ ಇರಲ್ಲ ಮಂತ್ರಿಗಳು ಅದು ಫಿಕ್ಸ್ ಆಗಿದೆ ಮನೆ ಬಿಹಾರದ ಎಲೆಕ್ಷನ್ ಗೆ ಸುಮಾರು ಮುನ್ನೂರು ಕೋಟಿಗೂ ಹೆಚ್ಚಣ ಕರ್ನಾಟಕದಿಂದಾನೆ ಹೋಗಿದೆ ಯಾವ ಅಧಿಕಾರಿನ ಕೇಳಿ ದುಡ್ಡು ಕೊಡದಿರ ಬರ್ದಿರೋ ಅಧಿಕಾರಿ ಕರ್ನಾಟಕದಲ್ಲಿ ಯಾರು ಇರಕ್ಕೆ ಸಾಧ್ಯನೇ ಇಲ್ಲ ಅದೇ ಬುದ್ಧ ಹೇಳಿದ್ನಲ್ಲ ಗಾದೆ ಹಾವಿಲ್ಲದ ಮನೆಯಲ್ಲಿ ಸಾಸಿವೆ ತರ್ತಾನೆ ಹಂಗೆ ದುಡ್ಡು ಕೊಡದೆ ಯಾರಾದ್ರೂ ಪೋಸ್ಟ್ ಟ್ರಾನ್ಸ್ಫರ್ ಆಗಿರೋದು ಯಾವ್ದಾದ್ರು ಒಂದು ತಗಮನ್ನಿ ಅಂತ ನಾನು ಕೇಳ್ತಾ ಇದ್ದೀನಿ ಎಲ್ಲಾ ಕಡೆ ದುಡ್ಡು ಪಿ ಒನ್ ಇಂದ ಹಿಡಿದು ಸೆಕ್ರೆಟರಿ ವರೆಗೂ ದುಡ್ಡು ಅದರಿಂದ ಈಗ ಅರವತ್ ಪರ್ಸೆಂಟ್ ಕಮಿಷನ್ ಆಗ್ತಾ ಇದೆ ಕರ ಇದು ಈಗ ಸರ್ಟಿಫಿಕೇಟ್ ಆಗೋಯ್ತಲ್ಲ ದಾಖಲೆ ಕೇಳಬೇಕಾಯ್ತು ಇನ್ನು ಈ ಕಾಂಗ್ರೆಸ್ ಸರ್ಕಾರಕ್ಕೆ ಅರವತ್ಮೂರು ಪರ್ಸೆಂಟ್ ಇದು ಫಿಕ್ಸ್